ಪರ್ಸೆಂಟ್ ಯಾ ಅವ್ರದೇ ಸರ್ಕಾರ ಇದೆ ಲಾಟ್ ಆಫ್ ಥಿಂಗ್ಸ್ ಅದೇ ಅವರು ಎಜುಕೇಶನ್ ಸಿಸ್ಟಮ್ ಇರೋದ್ರಿಂದ ಇದ್ರ ಮೂಲಕ ಜಾಸ್ತಿ ಎಜುಕೇಟ್ ಅವಕಾಶ ಆಗುತ್ತೆ ಅಂದರೆ ಏನು ಏನು ಮಾಡಬೇಕು ಆ್ಯಸ್ ಅ ಸ್ಟೂಡೆಂಟ್ ಆಸ್ ಅ ನಾಗರಿಕ ಎಜುಕೇಟ್ ಮಾಡ್ಬೋದು ನಾಟ್ ಒನ್ಲಿ ಪ್ರೈಮರಿ ಸ್ಕೂಲ್ನ ಇಡೀ ಇಡೀ ಆ ಒಂದು ಪ್ಲೇಸ್ ಶಿವಮೊಗ್ಗ ಸ್ಕೂಲ್ ಒಂದು ಚಾನ್ಸಸ್ ಇದೆ

ನನ್ನ ತಂದೆ ಏನು ವರ್ಕ್ ಮಾಡ್ಕೊಂಡು ಬಂದಿದ್ರು ಆ್ಯಕ್ಚುಲಿ ಅವರು ಫಸ್ಟ್ ಎಮ್ ಎಲ್ ಎ ಆಗಿ ನನಗೆ ಎರಡು ವರ್ಷ ಇದ್ದಾರೆ ಸೊ ನನಗೆ ನೆನಪಿರ್ಬೇಕಾದ್ರಿಂದ ಅವರು ಇದೇ ಕೆಲಸಗಳು ಸೋಷಿಯಲ್ ವರ್ಕ್ ಮಾಡಿಕೊಂಡೇ ಬಂದಿದ್ದಾರೆ ಅವರು ಸೊ ನನಗೆ ಅದರಲ್ಲಿ ಟ್ರಿಕ್ ಅಂತ ಏನಿಲ್ಲ ಅವ್ರು ಏನೇನು ಮಾಡಿದ್ರು ಆಟಿಂದ ಮಾಡ್ತಾಯಿದ್ರು ಅವರು ಆಮೇಲೆ ಎಲ್ಲ ಜನ ಬಳಕೆ ಜಾಸ್ತಿ ಎಲ್ಲೋ ಒಬ್ರು ಇರ್ತಾರೆ ಕಾರಲ್ಲಿ ಹೋಗ್ತಾ ಇರ್ತೀವಿ ಒಬ್ಬರೇ ಇದ್ರು ಅವ್ರ ಹೆಸರು ಕರೆದುಬಿಟ್ಟು ಮಾತಾಡಿಸಿ ಮುಂದೆ ಹೋಗ್ತಾಯಿದ್ರು ಅವರು ಸೊ ಆ ಸಿಂಪ್ಲಿಸಿಟಿ ಅವ್ರದ್ದು ಎಲ್ಲನೂ ಹಾಗೆ ನಮಗೆ ಬೆಳೀತಾ ಅದೇ ನಮ್ಮ ತಾಯಿ ತಂದೆ ಇಬ್ಬರು ಅದೇ ಬಂದಿದೆ ಮನೆಯಲ್ಲೆಲ್ಲ ಸೊ ನಮ್ಮ ತಂದೆ ನಾವು ಫಾಲೋ ಅಂತಿಲ್ಲ ನನಗೆ ನನಗೆ ಯಾವ ಥರ ಹೆಂಗೆ ಎಕ್ಸ್ಪ್ರೆಸ್ ಮಾಡಬೇಕು ಅಂತ ಇಲ್ಲ ಯಾಕಂದರೆ ಅವ್ರನ್ನ ನೋಡ್ತಾನೆ ಬೆಳೆದಿದ್ದೀವಿ ನಾವು ಎಲ್ಲ ಅವ್ರದ್ದು ಗುಣಗಳನ್ನ ತಗೊಂಡಿದ್ದೀವಿ ಸೊ ಎಲ್ಲದು ಒಳ್ಳೆಯ ಗುಣಗಳೇ ಇದ್ದಿದ್ದರಿಂದ ಜನರಿಗೆ ಹೆಲ್ಪ್ ಮಾಡೋದಿರಲಿ ಕೆಲಸ ಮಾಡೋದಿರಲಿ ಮನೆಯಲ್ಲೂ ಅಷ್ಟೇ ನಮಗೆಲ್ಲ ಎಷ್ಟೊಂದು ಟೈಮ್ ಕೊಡ್ತಾ ಇದ್ರು ಇದರಿಂದ ಅವ್ರು ಯಾವಾಗಲೂ ನಮ್ಮ ಮಳೆಗೆ ಇರ್ತಾರೆ ಜನ